ಕೊರೋನಾ ಕರಿಛಾಯೆ ದೇಶಾದ್ಯಂತ ಬೀರಿದ್ದಂತಹ ಸಂದರ್ಭದಲ್ಲಿ ಕಂಡು ಕೇಳರಿಯದಂತಹ ಪರಿಸ್ಥಿತಿಗಳನ್ನ ಇಡೀ ಜಗತ್ತೇ ಅನುಭವಿಸಿತು. ಇನ್ನು ಕೋಟ್ಯಂತರ ಮಂದಿ ಈ ಕೊರೋನಾಗೆ ಬಲಿಯಾಗಿ ಉಸಿರನ್ನ ಕೂಡ ಚೆಲ್ಲಿದ್ರು. ಇನ್ನು ಸ್ವಂತ ಬಿಸ್ನೆಸ್ ಇಟ್ಟುಕೊಂಡಂತಹ ಸಾಕಷ್ಟು ಜನರು ಬೀದಿ ಪಾಲಾದ್ರೆ I T ಕಂಪನಿಗಳು ಲಕ್ಷ ಲಕ್ಷ ಸಂಭಾವನೆ ಪಡೆದುಕೊಳ್ಳುತ್ತಿದ್ದಂತಹ ಅನೇಕ ಉದ್ಯೋಗಿಗಳನ್ನ ಕಿತ್ತು ಹಾಕಿದ್ವು. ಇದೀಗ ಅಂತಹದ್ದೇ ಕಂಪನಿಗಳಲ್ಲಿ ಕೆಲಸ ಮಾಡಿ ಕೆಲಸವನ್ನ ಕಳೆದುಕೊಂಡಂತಹ ಉದ್ಯೋಗಿಗಳ ಕರುಣಾಜನಕ ಕತೆ ಇದೀಗ ಹೊರಬಿದ್ದಿದೆ. ಕೆಲ ವಾರಗಳ ಹಿಂದಷ್ಟೇ ಮೆಂಟ್ ಸಂಸ್ಥೆ ಸರ್ವೆ ನಡೆಸಿ ಒಂದು ವರದಿಯನ್ನ ಸಿದ್ಧಪಡಿಸಿದ್ದು, ಈ ಪ್ರಕಾರ ಅರವತ್ತೇಳು ಸಾವಿರ ನೌಕರರನ್ನ ದೊಡ್ಡ ದೊಡ್ಡ ದೈತ್ಯ I T ಕಂಪನಿಗಳು ಕೆಲಸದಿಂದ ಕಿತ್ತು ಹಾಕಿ ಬೀದಿ ಪಾಲು ಮಾಡಿದೆ. ವಿಶ್ವಾದ್ಯಂತ ಅನೇಕ ಟೆಕ್ ಕಂಪನಿಗಳು ಕೊರೋನಾ ಇದ್ದಂತಹ ಮತ್ತು ನಂತರದ ಸಂದರ್ಭಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೃಹತ್ ಮೊತ್ತದಲ್ಲಿ ಉದ್ಯೋಗಿಗಳ ವಜಾ ಮಾಡೋಕೆ ಮುಂದಾಗಿತ್ತು. ಕೈತುಂಬ ಲಕ್ಷ ಲಕ್ಷ ಸಂಪಾದನೆ ಮಾಡುತ್ತಿದ್ದಂತಹ ಅನೇಕರು ಕೆಲಸ ಕಳೆದುಕೊಂಡು ತಮ್ಮ ಕಥೆಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿಯೂ ಹೇಳಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಜಾಗತಿಕ ಟೆಕ್ ಕಂಪನಿಗಳಾದ ಇನ್ಫೋಸಿಸ್, ಟಿಸಿಎಸ್, ವಿಪ್ರೋ ಮತ್ತು ಟೆಕ್ ಮಹೀಂದ್ರಾ ಒಂದು ವರ್ಷದಲ್ಲಿ ಅರವತ್ತೇಳು ಸಾವಿರ ಉದ್ಯೋಗಿಗಳನ್ನ ವಜಾಗೊಳಿಸಿದೆ. ಅಲ್ಲದೆ ಹೊಸ ನೇಮಕಾತಿಗಳನ್ನು ಸ್ಥಗಿತಗೊಳಿಸಿದ್ದು, ಈ ಮೊದಲಿನ ಹಾಗೆ ಕ್ಯಾಂಪಸ್ ಸೆಲೆಕ್ಷನ್ಗಳನ್ನಂತೂ ಬಿಟ್ಟೇ ಬಿಟ್ಟಿದೆ. I T ಉದ್ಯೋಗಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ ಮೂರರ ವರ್ಷ ಶಾಪದಂತೆಯೇ ಪರಿಣಮಿಸಿದೆ. ಯಾಕಂದ್ರೆ ಅನೇಕ ಕಂಪನಿಗಳು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ತಮ್ಮ ನೌಕರರನ್ನ ಕಿತ್ತು ಹಾಕಿದ್ವು. ಮೆಟಾದಿಂದ ಗೂಗಲ್, ಮೈಕ್ರೋಸಾಫ್ಟ್ ಮತ್ತು ಅಮೆಜಾನ್ವರೆಗೂ ಅನೇಕ ಕಂಪನಿಗಳು ಮಾಜಿ ಉದ್ಯೋಗಿಗಳ ಮುಂದೆ ತಮ್ಮ ಗೋಳನ್ನ ಹೇಳಿಕೊಳ್ತಾ ಇದ್ದಾರೆ. ಇದರಿಂದ ಪ್ರಭಾವಿತರಾದ ಅನೇಕ ಮಂದಿ ಹೊಸ ಉದ್ಯೋಗ ಹುಡುಕಿದ್ರೆ ಇನ್ನೂ ಹಲವರು ತಮ್ಮ ತಮ್ಮ ಊರು ಸೇರಿಕೊಂಡ್ರು. ಸದ್ಯ ಮಿಂಟ್ ನೀಡಿರುವಂತಹ ಒಂದು ವರ್ಷದ ವರದಿಯ ಪ್ರಕಾರ I T ಕ್ಷೇತ್ರದಲ್ಲೇ ನಾಲ್ಕು ದೈತ್ಯ ಕಂಪನಿಗಳಾದ ಇನ್ಫೋಸಿಸ್, ಟಿಸಿಎಸ್, ವಿಪ್ರೋ ಮತ್ತು ಟೆಕ್ ಮಹೀಂದ್ರಾ ಅರವತ್ತೇಳು ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳನ್ನ ವಜಾಗೊಳಿಸಿರುವುದು ಬಹಿರಂಗವಾಗಿದೆ. ಇದರಲ್ಲಿ ಇನ್ಫೋಸಿಸ್ನ ಇಪ್ಪತ್ನಾಲ್ಕು ಸಾವಿರದ ನೂರ ಎಪ್ಪತ್ತೆರಡು ಉದ್ಯೋಗಿಗಳನ್ನ ವಜಾಗೊಳಿಸಿದ್ರೆ, ವಿಪ್ರೋ ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತೈದು ಉದ್ಯೋಗಿಗಳನ್ನ ಮನೆಗೆ ಮುಖ ಮಾಡುವಂತೆ ಮಾಡಿದೆ. ಮತ್ತೊಂದೆಡೆ ಟಾಟಾ ಕನ್ಸಲ್ಟೆಂಟ್ ಸರ್ವಿಸ್ ಟಿಸಿಎಸ್ ಹತ್ತು ಸಾವಿರದ ಎಂಟುನೂರ ಹದಿನೆಂಟು ಉದ್ಯೋಗಿಗಳನ್ನ ಹೊರಹಾಕಿದ್ರೆ, ಟೆಕ್ ಮಹೀಂದ್ರಾ ಹತ್ತು ಸಾವಿರದ ಆರುನೂರ ಅರವತ್ತೆಂಟು ನೌಕರರಿಗೆ ಗೇಟ್ ಪಾಸ್ ನೀಡಿದೆ. ಒಟ್ನಲ್ಲಿ ಕೋವಿಡ್ ಆತಂಕ ಕಡಿಮೆಯಾದ್ರೂ ಅದರ ಕರಿಛಾಯೆ ಜನಜೀವನಕ್ಕೆ ಮಾಡಿದ ಪೆಟ್ಟನ್ನ ಜನರು ಇಂದಿಗೂ ಅನುಭವಿಸ್ತಾ ಇದ್ದಾರೆ. ಇದರ ಹೊಡೆತದಿಂದ ಹೊರಬರಲಾಗದೆ ಸಾಕಷ್ಟು ಮಂದಿ ಇನ್ನೂ ಜೀವನ ಕಟ್ಟಿಕೊಳ್ಳೋಕೂ ಪರದಾಡ್ತಾ ಇದ್ದಾರೆ.